ನಮಸ್ಕಾರ ಫ್ರೆಂಡ್ಸ್, rakshusirimane ಚಾನಲ್ಗೆ ನಿಮ್ಗೆಲ್ರಿಗೂ ಪ್ರೀತಿಯ ಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾವು ಬೆಂಗಳೂರಿಂದ ಮುರುಡೇಶ್ವರಗೆ ಹೋಗ್ಲಿಕ್ಕೆ, ಅದು ಟ್ರೈನಲ್ಲಿ ಹೋಗ್ಲಿಕ್ಕೆ ಎಷ್ಟು ಖರ್ಚಾಗುತ್ತೆ ಮತ್ತೆ ಅಲ್ಲಿ ರೂಮ್ ಚಾರ್ಜ್ ಎಷ್ಟು ಎಲ್ಲವನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವೇನಾದ್ರೂ ಟ್ರೈನಲ್ಲಿ ಬಡ್ಜೆಟ್ ಅಲ್ಲಿ ಪ್ಲಾನ್ ಮಾಡ್ತಿದ್ರೆ ಈ ವಿಡಿಯೋ ನಿಮ್ಗೆ ಯೂಸ್ಫುಲ್ ಅನ್ಸುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಹಾಗೆ ಫ್ರೆಂಡ್ಸ್, ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇದರಿಂದಾಗಿ ನನಗೆ ಹೊಸ ಹೊಸ ವಿಡಿಯೋಸ್ ಹಾಕ್ಲಿಕ್ಕೆ ಎಂಕರೇಜ್ ಮಾಡ್ದಂಗಾಗುತ್ತೆ. ಬನ್ನಿ ಫ್ರೆಂಡ್ಸ್, ಇನ್ನು ತಡ ಮಾಡೋದು ಬೇಡ, ವಿಡಿಯೋನ ಕಂಟಿನ್ಯೂ ಮಾಡೋಣ. ನಾವು ಮುರುಡೇಶ್ವರಕ್ಕೆ ಹೋಗಿದ್ದು ಜಾನ್ವರಿ ಮಂತ್ ಎಂಡಲ್ಲಿ. ನಾವು ಟ್ರೈನ್ ಟಿಕೆಟ್ ಬುಕ್ ಮಾಡಿದ್ದು ಒನ್ ಅಂಡ್ ಹಾಫ್ ಮಂತ್ ಮುಂಚೆನೆ ಬುಕ್ ಮಾಡಿದ್ದು. Because ಆ ಟೈಮಲ್ಲಿ ಹಾಲಿಡೇಸ್ ಇತ್ತು, ಗೌರ್ಮೆಂಟ್ ಹಾಲಿಡೇಸ್ ಇದ್ದಿದ್ರಿಂದ ತುಂಬಾ ರಶ್ ಇರುತ್ತೆ, ಟಿಕೆಟ್ ಸಿಗಲ್ಲ ಅಂತ ಹೇಳ್ಬಿಟ್ಟು ನಾವು ಮುಂಚೆನೆ ಬುಕ್ ಮಾಡಿದ್ವಿ. ನಾವು ರೂಮ್ ಬುಕ್ಕಿಂಗ್ನು ಕೂಡ ಒಂದೂವರೆ ತಿಂಗಳು ಮುಂಚೆನೆ ಬುಕ್ ಮಾಡಿದ್ವಿ. ಹಾಗಾಗಿ ನಮಗೆ ರೂಮ್ ರೂಮ್ ಪ್ರೈಸ್ ಕೂಡ ನಮಗೆ ಬಜೆಟ್ ಅಲ್ಲಿ ಸಿಕ್ತು ಅಂತಾನೆ ಹೇಳ್ಬೋದು. ಇದೊಂದು ಗ್ರೂಪ್ ಟ್ರಿಪ್ ಆಗಿತ್ತು. ನಾವು ಸರಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಇದ್ವಿ. ಟ್ರಿಪ್ ಮಾತ್ರ ತುಂಬಾ ಚೆನ್ನಾಗಿತ್ತು ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಯಾಕಂದ್ರೆ ಜಾಸ್ತಿ ಜನ ಇದ್ದಿದ್ರಿಂದ ಅದು ಟ್ರೈನ್ ಅಲ್ಲಿ ತುಂಬಾ ಲಾಂಗ್ ಟೈಮ್ ನಾವು ಟ್ರೈನಲ್ಲಿ ಜರ್ನಿ ಮಾಡಿದ್ವಿ. ಟ್ರೈನಲ್ಲಿ ಸರಿಸುಮಾರು ಹದಿನೆಂಟು ಅವರ್ಸ್ ಆಗುತ್ತೆ. ಹಾಗಾಗಿ ಎಲ್ರು ಕೂಡ ಅವ್ರವ್ರ ಮನೆಗಳಿಂದ ಬೇಕಾಗುವಷ್ಟು ತಿಂಡಿ ತಿನಿಸುಗಳು, ಬ್ರೇಕ್ಫಾಸ್ಟ್, ಲಂಚ್ ಎಲ್ಲಕ್ಕೂ ಕೂಡ ತಗೊಂಡ್ ಬಂದಿದ್ರು. ನಾವು ಕೂಡ ಎಲ್ಲವನ್ನು ಪ್ಯಾಕ್ ಮಾಡ್ಕೊಂಡು ರೆಡಿ ಆಗಿದೀವಿ. ಬನ್ನಿ, ಹೋಗ್ತಾ ಹೋಗ್ತಾ ನಾನು ಟ್ರೈನ್ ಜರ್ನಿ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಮತ್ತೆ ಬ್ಯಾಂಗ್ಳೂರಿಂದ ಮುರುಡೇಶ್ವರವರೆಗೂ ನಮ್ ಜರ್ನಿ ಬಗ್ಗೆ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಜೊತೆಗೆ ಆ ಟ್ರೈನ್ ಪ್ರೈಸು, ರೂಮ್ ಪ್ರೈಸು ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ನಾವು ಹೋಗಿದ್ದು ಮುರುಡೇಶ್ವರ ಎಕ್ಸ್ಪ್ರೆಸ್ ಟ್ರೈನು. ಇದು ಬೆಂಗಳೂರು ಮೆಜೆಸ್ಟಿಕ್ ಇಂದ ಎಂಟು ಇಪ್ಪತ್ತೈದಕ್ಕೆ ಪ್ರತಿನಿತ್ಯ ಹೊರಡುತ್ತೆ. ಎಂಟು ಇಪ್ಪತ್ತೈದಕ್ಕೆ ಹೊರಟ್ರೆ ನೆಕ್ಸ್ಟ್ ಡೇ ಮಧ್ಯಾಹ್ನ ಹನ್ನೆರಡು ಐವತ್ತೈದಕ್ಕೆ ಮುರುಡೇಶ್ವರನ ತಲುಪ್ತೀವಿ. ಇನ್ನು ಟ್ರೈನ್ ಟಿಕೆಟ್ ಪ್ರೈಸ್ ಎಷ್ಟು ಅಂತ ನೋಡೋದಾದ್ರೆ, ನಾವು ಬುಕ್ ಮಾಡಿದ್ದು non A C sleeper coach. ಒಬ್ರಿಗೆ ಒಂದ್ ಸೈಡಿಗೆ ತ್ರೀ ನೈಂಟಿ ರುಪೀಸ್ ಆಗುತ್ತೆ. Three ninety to four hundred rupees ಆಗುತ್ತೆ. ನಾವು ಯಾವತ್ತು ಬುಕ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಬ್ರಿಗೆ ಟ್ರೈನ್ ಚಾರ್ಜ್ ಟೂ ಸೈಡ್ ಹೋಗೋದು ಮತ್ತೆ ಬರೋದು ಎರಡು ಸೇರಿಸಿ ಏಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಏಟ್ ಹಂಡ್ರೆಡ್ ರುಪೀಸ್ ಅಲ್ಲಿ ನೀವು ಬೆಂಗಳೂರಿಂದ ಮುರುಡೇಶ್ವರ್ಗೆ ಹೋಗ್ಬಿಟ್ಟು ಬರ್ಬೋದು. ಇದು ಓನ್ಲಿ ಟ್ರೈನ್ ಚಾರ್ಜು. ಮಿಕ್ಕಿದ ಖರ್ಚಸ್ ಏನಿರುತ್ತಲ್ಲ ಅದು ಎಕ್ಸ್ಟ್ರಾ ಆಗುತ್ತೆ.
ಇಲ್ಲಿದ್ವಿ. ಇವ್ರ ಹೆಸರು ಲಲಿತಾ. ಲಲಿತಾ ಅವರು. ನೀವು ನಾಗು ನಾಗು ಮಾದೇವಿ. ಮಾದೇವಿ. ಒಂದು ಎಕ್ಸ್ಪೀರಿಯನ್ಸ್ ಹೇಳಲೇಬೇಕು ನನಗೆ. ಈ ಫಸ್ಟ್ ಎಕ್ಸ್ಪೀರಿಯನ್ಸ್ ಆಯಿತಾ. ನಾನು ಟ್ರೈನಲ್ಲಿ ಈ ಥರ ಟೀಮ್ ಜೊತೆ ಹೋಗಿ ಊಟ ತಿನ್ಕೊಂಡು ಇದೆಲ್ಲ ಒಂಥರ ಫಸ್ಟ್ ಎಕ್ಸ್ಪೀರಿಯನ್ಸು. ತುಂಬ ಚೆನ್ನಾಗಿತ್ತು. ಮಕ್ಕಳನ್ನು ಇದ್ದರು, ಹೋಗಿದ್ದಾರೆ, ಸಖತ್ ಖುಷಿ ಪಟ್ವಿ, ಚೆನ್ನಾಗಿದೆ. ಇನ್ನು ಡೇ ಟೈಮಲ್ಲಿ ಆಗಿದ್ರೆ ಸೀನರೀಸ್ ಇನ್ನೂ ತುಂಬ ಚೆನ್ನಾಗಿರ್ತಿತ್ತು ಆ್ಯಕ್ಚುಲಿ. ಇವಾಗ ನೈಟ್ ಟೈಮು.
ನನ್ನ ಟ್ರೈನ್ ಎಕ್ಸ್ಪೀರಿಯನ್ಸ್ ಅಂತೂ ನನಗೆ ಅಮೇಸಿಂಗ್ ಆಗಿತ್ತು ಅಂತ ಹೇಳ್ಬೋದು. ಯಾಕಂದ್ರೆ ನಾನು ಫಸ್ಟ್ ಟೈಮು ಇಷ್ಟು ಲಾಂಗ್ ಅವರ್ಸ್ ನಾನು ಜರ್ನಿ ಮಾಡಿದ್ದು.
ಆ ಎಲ್ರು ಕೂಡ ಅವ್ರವ್ರ ಮನೆಯಿಂದ ಸ್ನಾಕ್ಸ್ ತಂದಿದ್ರು, ಮತ್ತೆ ಊಟನು ಕೂಡ ತಂದಿದ್ರು. ಎಲ್ರು ಕೂಡ ಶೇರ್ ಮಾಡ್ಕೊಂಡು ತಿಂದ್ವಿ. ಇದೊಂಥರ ಖುಷಿ ಕೊಡ್ತು ಅಂತ ಹೇಳ್ಬೋದು. ಹಾ ವೇಟ್ ವೇಟ್ ಫ್ರೆಂಡ್ಸ್, ಆ ಟ್ರೈನ್ ಚಾರ್ಜ್ ಮಾತ್ರ ಹೇಳಿದ್ರು ಇವರು, ರೂಮ್ ಚಾರ್ಜ್ ಹೇಳಿಲ್ಲ ಅಂತ ಹೇಳ್ಬಿಟ್ಟು ಸ್ಕಿಪ್ ಮಾಡ್ಬಿಟ್ಟು ಹೋಗ್ಬೇಡಿ. ವಿಡಿಯೋನ ಪೂರ್ತಿ ನೋಡಿ. ಈ ಟ್ರೈನ್ ಇಳಿದ್ಮೇಲೆ ನಾವು ಟ್ರೈ ಡೈರೆಕ್ಟ್ ಆಗಿ ರೂಮ್ಗೆ ಹೋಗ್ತೀವಿ. ಆ ರೂಮ್ ಅಲ್ಲಿ ರೂಮ್ ಟೂರ್ ಮಾಡ್ತಾ ನಾನು ರೂಮ್ ತೋರಿಸ್ತಾ ನಿಮ್ಗೆ ರೂಮ್ ಪ್ರೈಸ್ ಎಷ್ಟು ಅಂತಾನು ಕೂಡ ಹೇಳ್ತೀನಿ. ಇಲ್ಲಿ ನನ್ಗೆ ಜಸ್ಟ್ ನನ್ನ ಟೀಮ್ ಜೊತೆ ನಾವು ಟ್ರೈನ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಿದ್ದನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ, ಟ್ರೈನ್ ಜರ್ನಿ ಹೇಗಿತ್ತು ಅಂತ. ಆ ನೀವೇನಾದ್ರು ಫಸ್ಟ್ ಟೈಮ್ ಏನಾದ್ರು ಟ್ರೈನ್ ಅಲ್ಲಿ ಹೋಗ್ತಿದ್ದೀರಾ ಲಾಂಗ್ ಜರ್ನಿ ಅಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಅದು ಸ್ಲೀಪರ್ ಕೋಚ್ ಮಾಡ್ಕೊಂಡು ಹೋಯ್ತು ಅಂದ್ರೆ ಏನ್ ತೊಂದ್ರೆ ಇಲ್ಲ, ಆರಾಮಾಗಿ ಏನು ತೊಂದ್ರೆ ಇಲ್ದಂಗೆ ನಿದ್ದೆ ಮಾಡ್ಕೊಂಡು ನಾವು ಟ್ರೈನ್ ಅಲ್ಲಿ ಜರ್ನಿನ ಮಾಡ್ಬೋದು ಅಂತ ಹೇಳ್ತೀನಿ. ಒಳ್ಳೆ ಊಟ ಆಯ್ತು. ಊಟ ಆದ್ಮೇಲೆ ಎಲ್ರು ಕೂಡ ನಿದ್ದೆಗೆ ಜಾರ್ಬಿಟ್ವಿ. ಆ ಹೇಗೆ ಬೆಳಗಾಯ್ತು ಅನ್ನೋದೇ ಗೊತ್ತಾಗ್ಲಿಲ್ಲ. ಆಲ್ರೆಡಿ ಸೆವೆನ್ ಫಿಫ್ಟಿ ಆಯ್ತು ನಮ್ಗೆ ಎಚ್ಚರ ಆದಾಗ. ನಾವು ಆ ಟೈಮಲ್ಲಿ ನಾವು ಮೋಸ್ಟ್ ಪ್ರಾಬಬ್ಲಿ ಕಾರವಾರ ತಲುಪಿದ್ವಿ. ಮತ್ತೆ ನಾವು ಫ್ರೆಶ್ ಅಪ್ ಆಗಿ ಆ ಬ್ರಷ್ ಮಾಡ್ಕೊಂಡು ಅದೇ ಸ್ನ್ಯಾಕ್ಸ್ ನಾವು ಸ್ವಲ್ಪ ಮತ್ತೆ ಸ್ನ್ಯಾಕ್ಸ್ ಮತ್ತೆ ಸ್ವಲ್ಪ ಚಪಾತಿಗಳನ್ನ ಮಾಡ್ಕೊಂಡು ಹೋಗಿದ್ವಿ. ರೊಟ್ಟಿ ಮತ್ತೆ ಚಪಾತಿನ ಬೇಕಾದ್ರೆ ಬೇರೆ ಫುಡ್ ತಗೊಂಡೋದ್ರೆ ಅದು ಇರಲ್ಲ ಅಂತ ಹೇಳ್ಬಿಟ್ಟು, ಟ್ರೈನಲ್ಲಿ ಫುಡ್ಡು ನಮ್ಗೆ ಯಾಕೋ ಸರಿ ಬರಲ್ಲ ಅಂತ ಹೇಳ್ಬಿಟ್ಟು ಆದಷ್ಟು ಮನೆಯಿಂದಾನೇ ಪ್ರಿಪೇರ್ ಮಾಡ್ಕೊಂಡು ಹೋಗಿ ಮನೆ ಫುಡ್ನೇ ನಾವು ತಿಂದಿದೀವಿ. ಆ ಎಲ್ರು ಕೂಡ ಮತ್ತೆ ಬೆಳಗ್ಗೆ ಅವ್ರು ಏನೇನ್ ತಂದಿದ್ವಿ ಅದನ್ನ ಕೂಡ ಎಲ್ರು ಕೂಡ ಶೇರ್ ಮಾಡ್ಕೊಂಡ್ವಿ. ರೊಟ್ಟಿ ಚಪಾತಿ ಆಗಿರ್ಬೋದು ಎಲ್ಲಾನು ಶೇರ್ ಮಾಡ್ಕೊಂಡು ಆ ನಮ್ ಪ್ರಯಾಣನ ಹಾಗೆ ಮುಂದುವರಿಸ್ತೀವಿ. ಇದು ಬೆಳಗಾಗಿರೋದ್ರಿಂದ ಸೈಡ್ ಸೀನ್ಸ್ ಎಲ್ಲ ನೋಡ್ಲಿಕ್ಕಂತೂ ತುಂಬಾ ಚೆನ್ನಾಗಿತ್ತು. ನೈಟ್ ಅಂತೂ ನಾವೇನು ಕವರ್ ಮಾಡಕ್ಕಾಗಿಲ್ಲ. ಹಾಗೆ ಹೋಗ್ತಾ ಟ್ರೈನ್ ಅಲ್ಲಿ ನನ್ಗೆ ಸಾಧ್ಯವಾದಷ್ಟು ಸೈಡ್ ಸೀನ್ಸ್ ಏನಾದ್ರು ಅಟ್ರಾಕ್ಟಿವ್ ಆಗಿರೋದು ಸಿಕ್ಕಿದ್ರೆ ಅದನ್ನ ಕವರ್ ಮಾಡ್ತಾ ನಮ್ ಜರ್ನಿ ಹಾಗೆ ಮುಂದುವರಿಯುತ್ತೆ. ನಾವು ಮುರುಡೇಶ್ವರ ರೀಚ್ ಆಗೋದು ಆಲ್ಮೋಸ್ಟ್ ಒನ್ ಓ ಕ್ಲಾಕ್ ಆಗುತ್ತೆ. ಇವತ್ತು ಡೇ ಟೈಮ್ ಆಗಿರೋದ್ರಿಂದ ಆ ಸ್ವಲ್ಪ ಎಲ್ರು ಖುಷಿ ಖುಷಿಯಾಗಿ ಫನ್ನಿಯಾಗಿ ತಮಾಷೆಯಾಗಿ ಮಾತಾಡ್ಕೊಂಡು ಅಂತ್ಯಾಕ್ಷರಿನ ಹಾಡ್ಕೊಂಡು ಹಾಗೆ ನಮ್ ಟ್ರೈನ್ ಜರ್ನಿನ ಮುಂದುವರಿಸ್ತೀವಿ.
ಬಾ ಚಂದ ಈಗ ಮಾಡೋಣ. ಏ ಇಲ್ಲ, ಕಟ್ಟಾಯ್ತು. ಇವಾಗ ಓಕೆನಾ? ಇವಾಗ ಒಂದು ಸ್ಟಾರ್ಟ್ ಮಾಡು. ನಾನು ಸ್ಟಾರ್ಟ್ ಮಾಡಿದ್ದೀನಿ. ಒಂಚೂರು ಹಂಗೆ ಸ್ಟಾರ್ಟ್ ಮಾಡೋಣ. ಓಕೆ,
ಕೈ ಬರ್ತಿಲ್ಲ ರಕ್ಷು, ಕೆಳಗಡೆ phone.
one two three four.
ನಾವೀಗ ಮುರುಡೇಶ್ವರ ರೀಚ್ ಆದ್ವಿ. ಇಲ್ಲಿಗೆ ರೀಚ್ ಆಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಟೈಮು ಒನ್ ಟ್ವೆಂಟಿ ಆಗಿತ್ತು. ರೈಲ್ವೆ ಸ್ಟೇಷನ್ ಇಂದ ನಾವು ರೂಮ್ ಬುಕ್ ಮಾಡಿರೋದು ಆಲ್ಮೋಸ್ಟ್ ಒಂದು ಫೈವ್ ಮಿನಿಟ್ಸ್ ವಾಕಬಲ್ ಡಿಸ್ಟೆನ್ಸ್ ಅಲ್ಲೇ ಮಾಡಿದ್ವಿ, ತುಂಬಾ ನಿಯರೇ ಇದೆ. ದೇವಸ್ಥಾನ ರೈಲ್ವೆ ಸ್ಟೇಷನ್ ಇಂದ ಸರಿಸುಮಾರು ಎರಡು ಕಿಲೋಮೀಟರ್ ಆಗುತ್ತೆ. ಇಲ್ಲಿಂದ ನಾವು ಟೆಂಪಲ್ಗೆ ಹೋಗ್ಬೇಕು ಅಂದ್ರೆ ಆಟೋಗಳು ಸಿಗುತ್ತೆ. ಆಟೋ ಹಿಡ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗ್ಬೋದು. ನಮ್ ಲಗೇಜ್ಗಳನ್ನೆಲ್ಲ ಭುಜಕ್ಕೆ ಹಾಕೊಂಡು ರೂಮ್ ಕಡೆ ನಾವು ಪ್ರಯಾಣನ ಮಾಡ್ತಾ ಇದೀವಿ. ರೂಮು ಹೈವೇ ಕನೆಕ್ಟ್ ಆಗಿದೆ. ರೈಲ್ವೆ ಸ್ಟೇಷನ್ ತುಂಬಾ ಹತ್ರ ಇದೆ, ಬಟ್ ಟೆಂಪಲ್ ಸ್ವಲ್ಪ ದೂರ ಇದೆ, ಟೂ ಕಿಲೋಮೀಟರ್ಸ್ ಆಗುತ್ತೆ. ಟೆಂಪಲ್ ಹೋಗ್ಬೇಕು ಅಂದ್ರೆ ನಾವು ಆಟೋದಲ್ಲೇ ಹೋಗ್ಬೇಕಾಗುತ್ತೆ. ವಾಕಬಲ್ ಡಿಸ್ಟೆನ್ಸ್ ಅಲ್ಲೇ ಇದ್ದಿದ್ರಿಂದ ನಾವು ಹಾಗೆ ನಡ್ಕೊಂಡು ನಾವು ರೂಮ್ ನ ತಲುಪ್ತೀವಿ.
ನಾವು ಬುಕ್ ಮಾಡಿದ ರೂಮು ಹೈವೇ ಹೆವೆನ್ ಅಂತ. ಚೆಕ್ ಇನ್ ಪ್ರೊಸೀಜರ್ಸ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ರೂಮ್ಗೆ ಎಂಟ್ರಿ ಆಗೋಣ. ಅದಾದ್ಮೇಲೆ ನಾನು ರೂಮ್ ಟೂರ್ ಮಾಡಿಸ್ತೀನಿ. ಜೊತೆಗೆ ನಾವು ಎಷ್ಟು ಪೇ ಮಾಡಿದ್ವಿ, ಎಷ್ಟು ಜನ ಇದ್ವಿ ಆ ರೂಮಲ್ಲಿ, ಏನೆಲ್ಲ ಫೆಸಿಲಿಟೀಸ್ ಇತ್ತು ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಗ್ರೌಂಡ್ ಫ್ಲೋರ್ ಅಲ್ಲಿ ನಾವು ರೆಸ್ಟೋರೆಂಟ್ ಕೂಡ ನೋಡಬಹುದು. ರಿಸೆಪ್ಷನ್ ಅಲ್ಲಿ ಚೆಕ್ ಇನ್ ಪ್ರೊಸೀಜರ್ಸ್ ಎಲ್ಲ ಕಂಪ್ಲೀಟ್ ಆಯ್ತು. ನೆಕ್ಸ್ಟ್ ನಾವು ರೂಮ್ಗೆ ಎಂಟ್ರಿ ಹಾಕ್ತಾ ಇದೀವಿ. ರೂಮು ಓಕೆ ಓಕೆ ಅಂತ ಅನ್ನಿಸ್ತು ಫ್ರೆಂಡ್ಸ್. ಇದು ಹೊಸ ಬಿಲ್ಡಿಂಗ್ ಅನ್ಸುತ್ತೆ. ತುಂಬಾ ಹೈಜಿನಿಕ್ ಆಗಿತ್ತು, ತುಂಬಾ ಕ್ಲೀನ್ ಆಗಿ ಇಟ್ಟಿದ್ರು. ಇಂಟೀರಿಯರ್ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದ್ರ ಪ್ರೈಸ್ ಬಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್. ಅಡ್ವಾನ್ಸ್ ಆಗಿ ನಾವು ಬುಕ್ ಮಾಡಿರೋದ್ರಿಂದ ತುಂಬಾ ಸ್ವಲ್ಪ ಕಡಿಮೆ ರೇಟಿಗೆ ಸಿಕ್ತು ಅಂತಾನೆ ಹೇಳ್ಬೋದು. ನಾವು ಸೇಮ್ ಡೇ ನಾವು ಅಲ್ಲಿ ನೋಡ್ತಾ ಇದ್ದಾಗ ಅಲ್ಲಿ ಕಸ್ಟಮರ್ಸ್ಗಳು ರೂಮ್ಸ್ಗಳಿಲ್ದೇನೆ ತುಂಬಾ ಹುಡ್ಕಾಡ್ತಿದ್ರು. ಆ ಟೈಮಲ್ಲಿ ಈ ರೂಮ್ದು ನಾವೇನ್ ಬುಕ್ ಮಾಡಿದ್ವಲ್ಲ ಆಲ್ಮೋಸ್ಟ್ ಇದಕ್ಕಿಂತ ಡಬಲ್ಲೇ ಇತ್ತು. ಆ ನೀವೇನಾದ್ರೂ ಪ್ಲಾನ್ ಮಾಡಿದ್ರೆ ಅಡ್ವಾನ್ಸ್ ಆಗಿ ಬುಕ್ ಮಾಡ್ಕೊಂಡು ಹೋದ್ರೆ ಸ್ವಲ್ಪ ಕಡಿಮೆ ರೇಟಿಗೆ ಸಿಗುತ್ತೆ ಅಂತ ಹೇಳ್ಬೋದು. ನಾವು ಕೂಡ ದೇವಸ್ಥಾನಕ್ಕೆ ಹತ್ರದಲ್ಲಿರೋ ರೂಮ್ ನ ಬುಕ್ ಮಾಡೋಣ ಅಂತ ಟ್ರೈ ಮಾಡಿದ್ವಿ. ಬಟ್ ಅಷ್ಟ್ರಲ್ಲಿ ಆಗಾಗ್ಲೇ ಬುಕ್ ಆಗಿತ್ತು, ನಮ್ಗೆ ಯಾವ್ದು ರೂಮ್ ಸಿಗ್ಲಿಲ್ಲ. ಹಾಗಾಗಿ ಸ್ವಲ್ಪ ದೂರದಲ್ಲಿ ರೂಮ್ ಬುಕ್ ಮಾಡ್ಬೇಕಾಯ್ತು. ನಾವು ಮಧ್ಯಾಹ್ನ ನಾವು ರೀಚ್ ಆಗಿರೋದ್ರಿಂದ ತುಂಬಾ ಬಿಸಿಲಿತ್ತು. ಆ ಟೆಂಪಲ್ಗೆ ಹೋಗೋದ್ ಬೇಡ, ಬೀಚ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬೀಚ್ ಕಡೆ ನಾವು ಪ್ರಯಾಣನ ಮಾಡ್ತಾ ಇದೀವಿ. ಮುಂದಿನ ವಿಡಿಯೋದಲ್ಲಿ ಟೆಂಪಲ್ ಮತ್ತೆ ನಾವು ಅರಬ್ಬಿ ಸಮುದ್ರನ ನೋಡೋಣ. ಫ್ರೆಂಡ್ಸ್, ಇವಾಗ ಓವರ್ ಆಲ್ ಈ ಟ್ರಿಪ್ ಕಾಸ್ಟ್ ನ ನಾವು ನೋಡೋಣ. ನಾವ್ ಬೇರೆ ಎಲ್ಲೂ ಪ್ಲಾನ್ ಮಾಡಿಲ್ಲ, ಓನ್ಲಿ ಬ್ಯಾಂಗ್ಳೂರ್ ಟು ಮುರುಡೇಶ್ವರ ಅಷ್ಟೇ ಇತ್ತು ನಮ್ಮ ಪ್ರಯಾಣ. ನಮ್ಗೆ ಈ ಟ್ರಿಪ್ಗೆ ಖರ್ಚಾಗಿದ್ದು ಒಬ್ರಿಗೆ ಮೂರ್ ಸಾವಿರದ ಏಳ್ನೂರು ರೂಪಾಯಿ. Train charge two side eight hundred, room charge thousand six hundred, ಆಟೋಗೆ three hundred, ಊಟ ಮತ್ತೆ ಇತರೆ ಖರ್ಚು ತೌಸಂಡ್ ರುಪೀಸ್ ಆಯ್ತು. Total three thousand seven hundred ಆಯ್ತು. ಆ ನೀವು ಹೇಗೆ ಖರ್ಚು ಮಾಡ್ತಿದ್ದೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದೇ ಅಷ್ಟೇನೆ ಫಿಕ್ಸ್ ಅಂತ ಅಲ್ಲ. ನೀವು ಯಾವ ಹೋಟೆಲ್ ಹೋಗಿ ಊಟ ಮಾಡ್ತೀರಾ ಅಥವಾ ನೀವು ಬೇರೆ ಇನ್ನೇನಾದ್ರು ಓಡಾಡ್ತೀರಾ, ಇನ್ನೇನಾದ್ರು ಎಕ್ಸ್ಟ್ರಾ ಏನಾದ್ರು ಪರ್ಚೇಸ್ ಮಾಡ್ತೀರಾ, ಅದೆಲ್ಲ ಎಕ್ಸ್ಟ್ರಾ ಆಗುತ್ತೆ. ನೀವೇನಾದ್ರೂ ಬಡ್ಜೆಟ್ ಅಲ್ಲಿ ಪ್ಲಾನ್ ಮಾಡ್ತಾ ಇದ್ದೀರಾ ಅಂದ್ರೆ ಈ ಅಮೌಂಟ್ ಅಲ್ಲಿ ನೀವು ಮುರುಡೇಶ್ವರಗೆ ಹೋಗ್ಬಿಟ್ಟು ಬರ್ಬೋದು. ಓಕೆನಾ ಫ್ರೆಂಡ್ಸ್? ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ದು ಟ್ರಿಪ್ ಹೇಗಿತ್ತು ಅಂತ ಹೇಳ್ಬಿಟ್ಟು ನಾನು ಡೇ ಒನ್ ಇಂದ ನಾನು ರೂಮ್ ರೀಚ್ ಆಗೋವರೆಗೂ ತೋರಿಸಿದೀನಿ. ಬೀಚ್ ಮ ನೆಕ್ಸ್ಟ್ ವಿಡಿಯೋದಲ್ಲಿ ಬೀಚ್ ಮತ್ತೆ ಟೆಂಪಲ್ನ ನೋಡೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಹಾಗೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇದರಿಂದಾಗಿ ನಿಮಗೆ ಹೊಸ ಹೊಸ ವಿಡಿಯೋಸ್ ಹಾಕ್ಲಿಕ್ಕೆ ಎಂಕರೇಜ್ ಮಾಡ್ದಂಗೆ ಆಗುತ್ತೆ. Bye friends.